ಅನಂತ ಶಿವ.
ಮಾನ್ಯ ಕೇಳುಗರೆ, ಇದು 90.8 FM Janadhwani ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಎಸ್.ಎನ್. ಮೇಘನಾರಾವ್, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ GS Ganesh ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ಅದೇ ರೀತಿ ತಮಗೂ ಕೂಡ ಸ್ವಾಗತ.
ದೇಶದೆಲ್ಲೆಡೆ ಶಿವನನ್ನು ಆರಾಧಿಸುವ ಹಬ್ಬ ಯಾವುದಾದರೂ ಇದ್ದರೆ ಅದು mahashivaratri ಅಲ್ವಾ? ವಿಶೇಷವಾಗಿ ಶಿವಪಂಚಾಕ್ಷರಿ ಎಂಬ 6 ಅಕ್ಷರಗಳನ್ನು ನಾವೆಲ್ಲರೂ ಪಠಿಸಿದ್ದೇವೆ. ಅದೇ ಓಂ ನಮಃ ಶಿವಾಯ ಮಂತ್ರ. ಹಾಗಾಗಿ ಶಿವನನ್ನ ಕುರಿತು ಒಂದು ಶ್ಲೋಕದೊಂದಿಗೆ ನಮ್ಮ ಸಂದರ್ಶನವನ್ನ ಶುರು ಮಾಡಬಹುದಾ?
ಖಂಡಿತ. ಶ್ಲೋಕ ಈ ರೀತಿ ಇದೆ. ಧ್ಯಾಯೇ ನಿತ್ಯಂ ಮಹೇಶಂ ರಜತಗಿರಿನಿಭಂ ಚಾರು ಚಂದ್ರಾವತಂಸಂ ರತ್ನಾಕಲ್ಪೋಜ್ವಲಾಂಗಂ ಪರಶುಮೃಗವರ ಭೀತಿಹಸ್ತಂ ಪ್ರಸನ್ನಂ ಪದ್ಮಾಸೀನಂ ಸಮಂತಾತ್ ಸ್ತುತಮಮರಗಣೈರ್ವ್ಯಾಘ್ರಕೃತ್ತಿಂ ವಸಾನಂ ವಿಶ್ವಾದ್ಯಂ ವಿಶ್ವವಂದ್ಯಂ ನಿಖಿಲ ಭಯಹರಂ ಪಂಚವಕ್ತ್ರಂ ತ್ರಿನೇತ್ರಂ ಎಂಬುದಾಗಿ.
ಶಿವನನ್ನ ಏನೆಲ್ಲ ಹೆಸರುಗಳಿಂದ ಕರೆಯುತ್ತೇವೆ ಎಂಬುದನ್ನ ಒಮ್ಮೆ ನೆನಪಿಸಿಕೊಳ್ಳೋಣವಾ?
ಶಿವನನ್ನು ಪರಮೇಶ್ವರ, ಜಗದೀಶ್ವರ, ಮಹೇಶ್ವರ, ಮಂಜುನಾಥ, ವೈದ್ಯನಾಥ, ಸೋಮನಾಥ, ವಿಶ್ವನಾಥ, ಉಮಾಮಹೇಶ್ವರ, ಪಾರ್ವತೀ ಪರಮೇಶ್ವರ, ಬೈರಾಗಿ, ವೈರಾಗಿ, ಮಹಾಯೋಗಿ, ಅರ್ಧನಾರೀಶ್ವರ, ಸ್ಮಶಾನವಾಸಿ, ಭಸ್ಮಲೇಪಕ, ಕೈಲಾಸವಾಸಿ, ಹೀಗೆ ನೂರಾರು ಹೆಸರುಗಳಿಂದ ಕರೆಯಲಾಗಿದೆ. ಸಮುದ್ರ ಮಥನ ಕಾಲದಲ್ಲಿ ಹೊರಬಂದ ವಿಷವನ್ನು ಸ್ವೀಕರಿಸಿ ತನ್ನ ಕಂಠದಲ್ಲಿ ಇಟ್ಟುಕೊಂಡವನು ಈ ವಿಷಕಂಠ. ಶಿವ ಅಂದರೆ ಮಂಗಳವನ್ನು ಉಂಟು ಮಾಡುವವನು ಎಂದು. ಶಿವನು ಸಕಲವನ್ನೂ ಒಳಗೊಳ್ಳುವವನು, ಯಾವುದರೊಡನೆ ಬೇಕಾದರೂ ಸರಾಗವಾಗಿ ಇರಬಲ್ಲವನು, ದೇವತೆಗಳಾದಿಯಾಗಿ ಎಲ್ಲರಿಂದಲೂ ಪೂಜಿಸಲ್ಪಡುವವನು ಈ ಶಿವನು. ಶಿವನು ಆದಿಪುರುಷನು, ಶಿವನು ಆದಿಯೋಗಿಯು, ಶಿವನು ಪರಮಪುರುಷನೂ ಕೂಡ. ಎಲ್ಲರ ಬದುಕಿನೊಂದಿಗೆ ಒಂದಾಗಿ ಇರುವವನು ಈ ಶಿವನು. ಶಿವನು ಪೂರ್ಣ ಚೇತನನು, ಆಡಂಬರ ಇಲ್ಲದವನು, ಪುನರಾವರ್ತನೆ ಇಲ್ಲದವನು, ಸದಾ ಸ್ವಯಂ ಪ್ರೇರಿತನು, ನಿತ್ಯ ನೂತನನು, ನಿರಂತರ ಸೃಜನಶೀಲನು, ಪ್ರಾಣಕ್ಕೆ ಪ್ರಾಣನಾದ ಚೈತನ್ಯನು ಇವನು.
shivaratri ಆಚರಣೆಯ ಬಗ್ಗೆ ನಮ್ಮ ಪೂರ್ವಿಕರು ಯಾವ ಆಧಾರವನ್ನ ನೀಡಿದ್ದಾರೆ ಎಂಬುದರ ಬಗ್ಗೆ ತಿಳಿಸ್ಕೊಡ್ತೀರಾ?
ಅದಕ್ಕೆ ಮೂರು ಸಾಲಿನ ಶ್ಲೋಕ ಈ ರೀತಿ ಇದೆ. ಮಾಘಕೃಷ್ಣ ಚತುರ್ದಶ್ಯಾಂ ಆದಿದೇವೋ ಮಹಾನಿಶಿ ಶಿವಲಿಂಗ ತಯೋದ್ಭೂತಃ ಕೋಟಿ ಸೂರ್ಯ ಸಮಪ್ರಭಃ ತತ್ಕಾಲ ವ್ಯಾಪಿನೀಗೃಹ್ಯ shivaratri ವ್ರತೇ ತಿಥಿಃ. ಅಂದರೆ mahashivaratri ಯ ಮಧ್ಯರಾತ್ರಿಯಂದು ಕೋಟಿ ಸೂರ್ಯರ ಪ್ರಕಾಶವನ್ನು ಹೊಂದಿದ ಪರಶಿವನು ಶಿವಲಿಂಗದಿಂದ ಉದ್ಭವಿಸಿದನೆಂದು ಈಶಾನ ಸಂಹಿತೆ ತಿಳಿಸಿದೆ. ಇಂತಹ ಶಿವನನ್ನು shivaratri ಯಂದು ಅರ್ಚನೆ ಪೂಜೆ ಮಾಡಿದರೆ ಭಕ್ತನ ದುಃಖ ದುಮ್ಮಾನಗಳು ದೂರವಾಗಿ ಆಯುರಾರೋಗ್ಯ ಐಶ್ವರ್ಯಾದಿಗಳು ಲಭಿಸುತ್ತದೆ. ಇಂತಹ mahashivaratri ಯನ್ನು ಮಹಾಪರ್ವವೆಂತಲೂ ವ್ರತರಾಜವೆಂತಲೂ ಕರೆಯುವುದುಂಟು.
ಇಂತಹ shivaratri ಮಹಾಪರ್ವವನ್ನ ಆಚರಿಸುವುದರಿಂದ ನಮಗೆ ಉಂಟಾಗುವ ಪರಿಣಾಮಗಳು ಏನೇನು?
ಅದಕ್ಕೆ ಒಂದು ಶ್ಲೋಕ ಈ ರೀತಿ ಇದೆ. ಲಿಂಗೇಶು ಚ ಸಮಸ್ತೇಷು ಚಲೇಶು ಸ್ಥಾವರೇಶು ಚ ಸಂಕ್ರಮಿಷ್ಯಾಮ ಸಂದಿಗ್ಧಂ ವರ್ಷ ಪಾಪ ವಿಶುದ್ಧಯೇ. ಅಂದರೆ mahashivaratri ಯಂದು ಶಿವನ ಅರ್ಚನೆ ಪೂಜೆಯನ್ನು ಮಾಡಿದರೆ ಇಡೀ ವರ್ಷದ ಸಂಚಿತ ಪಾಪಗಳು ಪರಿಹಾರವಾಗುವುದು. ಅಂದು ಸ್ಥಾವರ ಜಂಗಮ ಲಿಂಗಗಳಲ್ಲೂ ಪರಶಿವನ ಸಾನ್ನಿಧ್ಯ ಇರುವುದು ಎಂಬುದಾಗಿ.
mahashivaratri ಯ ಆಚರಣೆಯ ಫಲವನ್ನ ತಿಳಿಸ್ಕೊಡ್ತೀರಾ?
ಒಂದು mahashivaratri ವ್ರತವನ್ನು ಆಚರಿಸಿದರೆ 1000 ಏಕಾದಶಿ ವ್ರತದ ಫಲ ಹಾಗೂ ಕಾಶಿಯಲ್ಲಿ ಮುಕ್ತಿ ಪಡೆದ ಪುಣ್ಯಫಲಗಳು ಸಿಗುವುದೆಂದು ಶಿವಪುರಾಣದಲ್ಲಿ ಹೇಳಿದೆ. shivaratri 4 ಜಾಮ ಅಥವಾ ಯಾಮದಲ್ಲಿ ಮಾಡುವ ಪೂಜೆ. ಒಂದು ಜಾವ ಅಥವಾ ಯಾಮ ಎಂದರೆ 2 ಗಂಟೆ 30 ನಿಮಿಷದ್ದು. shivaratri ಯ ದಿವಸ ಬೆಳಿಗ್ಗೆ ಎಂದಿನಂತೆ ಪೂಜೆಯನ್ನು ಮಾಡಿಕೊಳ್ಳಬಹುದು. ಅಂದು ಸಂಜೆಯಿಂದ ಪ್ರಾರಂಭ ಮಾಡಿ ಮಾರನೆಯ ದಿನ ಬೆಳಿಗ್ಗೆಯವರೆಗೆ 4 ಯಾಮದಲ್ಲಿ ಪೂಜೆಯನ್ನು ಸಲ್ಲಿಸುವುದು ವಿಶೇಷವು. ಈ ದಿನದಂದು ಶಿವನನ್ನು ಉಪವಾಸದಿಂದಿದ್ದು ಅಭಿಷೇಕ ಮುಂತಾದ ಕ್ರಮಗಳಿಂದ ಪೂಜಿಸುವುದರೊಂದಿಗೆ ಜಾಗರಣೆಯನ್ನು ಮಾಡುವುದು ತುಂಬ ಪ್ರಶಸ್ತವು. ಅಂದು ಬಿಲ್ವಪತ್ರೆಯಿಂದ ಶಿವನ ಆರಾಧನೆ ಶ್ರೇಷ್ಠವು. ಈ ದಿನದಂದು ಶಿವಪುರಾಣ ಮುಂತಾದ ಗ್ರಂಥಗಳ ಪಠನವೂ ಕೂಡ ಶ್ರೇಷ್ಠವಾದುದು. shivaratri ಯನ್ನು ಆದುದರಿಂದಲೇ ಮಹಾಪರ್ವ ಎನ್ನಲಾಗಿದೆ. ಅಂತೆಯೇ mahashivaratri ಯನ್ನು ವ್ರತರಾಜ ಎಂದು, ಪ್ರಯಾಗ ಪುಷ್ಕರವನ್ನು ತೀರ್ಥರಾಜ ಎನ್ನಲಾಗಿದೆ. ಮಾಘಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು shivaratri ಯನ್ನು ಆಚರಿಸಲಾಗುವುದು. ಇದನ್ನು ಉಪವಾಸದ ಹಬ್ಬ ಎಂದು ಕೂಡ ಕರೆಯಲಾಗಿದೆ. ಈ ಹಬ್ಬವು ಶಿವದೇವತಾ ಪ್ರಧಾನವಾದ ಹಬ್ಬವಾಗಿದೆ. ಇಂದು ಶಿವನನ್ನು ಅಂತರ್ಮುಖಿಯಾಗಿ ಆರಾಧಿಸುವುದು ಶ್ರೇಷ್ಠವು.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಎಂಬ ಹಾಡನ್ನ ನಾವು ಕೇಳಿದ್ದೇವೆ. ಅಂದರೆ ಶಿವನ ಮಹತ್ವ ವಿಶೇಷವಾದದ್ದು. ಅದರಲ್ಲಿ ಶಿವ ಪಂಚಾಕ್ಷರಿ ಮಂತ್ರ ಇನ್ನೂ ಶ್ರೇಷ್ಠವಾದದ್ದು. ಈ ಶಿವ ಪಂಚಾಕ್ಷರಿ ಮಂತ್ರದ ಹಿನ್ನೆಲೆಯ ಬಗ್ಗೆ ತಿಳಿಸ್ಕೊಡ್ತೀರಾ?
ಖಂಡಿತ. ಶಿವನನ್ನು ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎಂದು ಪಠಿಸಲಾಗುವುದು. ಪಂಚಭೂತಗಳಾದ ಪೃಥ್ವಿ, ಆಪ, ತೇಜ, ವಾಯು, ಆಕಾಶಗಳನ್ನು ನೆನೆಯುತ್ತಾ ಪಂಚ ತನ್ಮಾತ್ರೆಗಳಾದ ಗಂಧ, ರಸ, ರೂಪ, ಸ್ಪರ್ಶ, ಶಬ್ದಗಳನ್ನು ಒಳಗೊಂಡು ಪಂಚ ಅಂಗಗಳಾದ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳಿಂದ ಕೂಡಿದ ಪಂಚಕೋಶಗಳಾದ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯದಿಂದ ಕೂಡಿದ ಪಂಚಪ್ರಾಣಗಳಾದ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನಗಳಿಂದ ಆರಾಧಿಸಲಾಗುವುದು. shivaratri ಯಲ್ಲಿ 5 ಬಗೆ. ಒಂದು ನಿತ್ಯ shivaratri, ಇನ್ನೊಂದು ಪಕ್ಷ shivaratri, ಮತ್ತೊಂದು ಮಾಸ shivaratri, ಮಗದೊಂದು ಯೋಗ shivaratri, ಅಂತಿಮವಾಗಿ mahashivaratri. ಅಲ್ಲದೆ ಶಿವನನ್ನು 5 ರೀತಿಯಲ್ಲಿ ಅಂದರೆ ಶಿವಜ್ಞಾನ ಪೂಜೆ, ಶಿವಭಕ್ತಿ ಪೂಜೆ, ಶಿವಧ್ಯಾನ ಪೂಜೆ, ಶಿವವ್ರತ ಪೂಜೆ ಹಾಗೂ ಶಿವಪೂಜೆ ಎಂದು ತಿಳಿಸಲಾಗಿದೆ. ಶಿವನಿಗೆ ಪಂಚಮುಖಗಳು: ಅಘೋರ, ತತ್ಪುರುಷ, ವಾಮದೇವ, ಸದ್ಯೋಜಾತ ಹಾಗೂ ಈಶಾನ. ಹೀಗೆ 5ರಿಂದ ಕೂಡಿದ ಹಲವು ಅಂಶಗಳನ್ನು ನಾವು ಸ್ಮರಿಸಿಕೊಂಡಿದ್ದೇವೆ. ಅಂದರೆ ಶಿವನಿಗೂ 5 ಎಂಬ ಸಂಖ್ಯೆಗೂ ಅವಿನಾಭಾವ ಸಂಬಂಧವಿದೆ ಎಂದು ಇದರಿಂದ ತಿಳಿಯುತ್ತದೆ.
ಅಭಿಷೇಕ ಪ್ರಿಯ ಶಿವ, ಅಲಂಕಾರ ಪ್ರಿಯೋ ವಿಷ್ಣು ಎಂಬ ನಾಣ್ಣುಡಿಯ ಬಗ್ಗೆ ವಿವರಿಸ್ತೀರಾ?
ಅಭಿಷೇಕ ಪ್ರಿಯ ಶಿವ, ಅಲಂಕಾರ ಪ್ರಿಯ ವಿಷ್ಣು ಎಂಬುದು ನಾವು ಸಾಮಾನ್ಯವಾಗಿ ಕೇಳಿದ್ದೇ ಇರುವಂಥದ್ದು. ಅಂದರೆ ಶಿವನಿಗೆ ಅಭಿಷೇಕವು ಪ್ರಿಯವಾದರೆ ವಿಷ್ಣುವಿಗೆ ಅಲಂಕಾರವು. mahashivaratri ಸಂಜೆ 6ರಿಂದ ಮಾರನೆಯ ದಿನ ಬೆಳಿಗ್ಗೆ 6ರ ತನಕ 4 ಯಾಮಗಳಲ್ಲಿ ಶಿವನಿಗೆ ಅಭಿಷೇಕವನ್ನು ಮಾಡುವ ಪದ್ಧತಿ ಅನೂಚಾನವಾಗಿ ಬಂದಿದೆ. ಭಕ್ತರು ತಮ್ಮ ಇಚ್ಛೆಯಂತೆ ವಿವಿಧ ರೀತಿಯಲ್ಲಿ ಅಭಿಷೇಕವನ್ನು ಮಾಡುತ್ತಾರೆ. ಅದರಲ್ಲೂ ರುದ್ರಾಧ್ಯಾಯದಲ್ಲಿನ ನಮಕ ಹಾಗೂ ಚಮಕಗಳಿಂದ ಕೂಡಿದ ಮಂತ್ರೋಚ್ಚಾರಣೆಯ ಮೂಲಕ ಅಭಿಷೇಕ ವಿಶೇಷವಾದುದು. ನಮಕದಲ್ಲಿ ಪರಮೇಶ್ವರನನ್ನು ವರ್ಣಿಸಲಾಗಿದೆ. ಈ ವರ್ಣನೆಯಲ್ಲಿ ಶೃಂಗಾರ, ರೌದ್ರ, ವೀರ, ಕರುಣರಸಗಳಿವೆ.
ಮಂತ್ರಗಳಲ್ಲಿ ವೇಗವಿದೆ, ವರ್ಣನೆ ಇದೆ, ಪ್ರಾಸವಿದೆ, ಭಾವವಿದೆ, ಭಕ್ತಿ ಇದೆ. ಚಮಕದಲ್ಲಿ ಸಾಧಕನ ಬಯಕೆಗಳ ಪಟ್ಟಿಯಿದೆ. ಪಟ್ಟಿಯ ಮೂಲಕ ನನ್ನನ್ನು ಅನುಗ್ರಹಿಸು ಎಂಬ ಕೋರಿಕೆ, ಪ್ರಾರ್ಥನೆ ಇದೆ. ಈ ಮಂತ್ರಗಳ ಮೂಲಕ ಲೌಕಿಕವಾದ ಹಾಗೂ ಆಧ್ಯಾತ್ಮಿಕವಾದ ಬೇಡಿಕೆಯನ್ನು ಇಡಲಾಗಿದೆ.
ರಾತ್ರಿಯ ವೇಳೆಯಲ್ಲಿ ಹಬ್ಬಗಳನ್ನು ಆಚರಿಸುವುದು ಕಡಿಮೆ ಅಂತಲೇ ಹೇಳಬಹುದು. ಈ ಅಂಶದ ಬಗ್ಗೆ ನೀವು ತಿಳಿಸ್ಕೊಡ್ಬಹುದಾ?
ಸಾಮಾನ್ಯವಾಗಿ ಎಲ್ಲ ಹಬ್ಬಗಳು ಬೆಳಗಿನ ಜಾವದಿಂದ ಪ್ರಾರಂಭಿಸಿ ಮಧ್ಯಾಹ್ನಕ್ಕೆ ಮುಕ್ತಾಯವಾಗುವುದು. ಆದರೆ ಎರಡು ಹಬ್ಬಗಳಲ್ಲಿ ನಾವು ಸಂಜೆ ಅಥವಾ ರಾತ್ರಿಯಲ್ಲಿ ಪೂಜಿಸುವುದನ್ನು ಕಂಡಿದ್ದೇವೆ ಹಾಗೂ ಕೇಳಿದ್ದೇವೆ. ಒಂದು ಜನ್ಮಾಷ್ಟಮಿಯಂದು ರಾತ್ರಿ 12ಕ್ಕೆ ಶ್ರೀಕೃಷ್ಣನ ಜನನವಾದುದರಿಂದ ಆ ಸಮಯದಲ್ಲಿ ಶ್ರೀಕೃಷ್ಣನನ್ನು ಆರಾಧಿಸುತ್ತಾರೆ. ಇನ್ನು mahashivaratri ಯಂದು ಸಂಜೆ ಪೂಜೆಯನ್ನು ಪ್ರಾರಂಭ ಮಾಡಿ ಮಾರನೆಯ ದಿನ ಬೆಳಿಗ್ಗೆ ಪೂಜೆಯನ್ನು ಪೂರ್ಣಗೊಳಿಸುತ್ತಾರೆ. ಅಂದರೆ ಇಡೀ ರಾತ್ರಿ ಶಿವನನ್ನು ಆರಾಧಿಸುವುದನ್ನು ಕಂಡಿದ್ದೇವೆ. ಕೆಲವು ಉದ್ಯಾಪನೆ ಅಂದರೆ ಉದಾಹರಣೆಗೆ ಹೇಳುವುದಾದರೆ ಶ್ರೀ ಸತ್ಯನಾರಾಯಣ ಉದ್ಯಾಪನೆ, ಶ್ರೀ ಅನಂತ ಪದ್ಮನಾಭ ವ್ರತ ಉದ್ಯಾಪನೆ ಇತ್ಯಾದಿಗಳಲ್ಲಿ ಕೂಡ ರಾತ್ರಿ ಇಡೀ ಆಯಾ ದೇವರ ಪೂಜೆಯನ್ನು ಆಯಾ ಸಂದರ್ಭದಲ್ಲಿ ಆಚರಿಸಲಾಗುವುದು.
ವಿಶೇಷವಾಗಿ ಬಿಲ್ವಪತ್ರೆಯ ಮಹತ್ವದ ಬಗ್ಗೆ ತಿಳಿಸ್ಕೊಡ್ಬಹುದಾ?
ಅದಕ್ಕೆ ಶ್ಲೋಕ ಈ ರೀತಿ ಇದೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಶಿವನಿಗೆ ಒಂದೇ ಒಂದು ಬಾರಿ ಬಿಲ್ವಪತ್ರೆಯ ಮೂಲಕ ಅರ್ಚನೆ ಮಾಡಿದರೂ ಅವನು ಸಂಪ್ರೀತನಾಗುತ್ತಾನೆ. ಬಿಲ್ವಪತ್ರೆಯಲ್ಲಿ ಮೂರು ದಳಗಳು ಇರುವುದನ್ನು ಕಂಡಿದ್ದೇವೆ. ಈ ಮೂರು ದಳಗಳು ತ್ರಿಗುಣಗಳಾದ ಸತ್ವ, ರಜಸ್ಸು ಹಾಗೂ ತಮಸ್ಸುಗಳ ಸಂಕೇತವು. ಈ ಬಿಲ್ವಾಷ್ಟಕವನ್ನು shivaratri ಯ ದಿನದಂದು ಪಠಿಸುವುದು ಸೂಕ್ತ ಎನ್ನಲಾಗಿದೆ. ಅಂತೆಯೇ ಮತ್ತೊಂದು ಶ್ಲೋಕ ಈ ರೀತಿ ಇದೆ. ತುಳಸಿ ಬಿಲ್ವ ನಿರ್ಗುಂಡಿ ಜಂಬೀರಾ ಆಮಲಕಂ ತಥಾ ಪಂಚ ಬಿಲ್ವಮಿತಿ ಖ್ಯಾತಂ ಏಕಬಿಲ್ವಂ ಶಿವಾರ್ಪಣಂ. ಅಂದರೆ ಬಿಲ್ವದೊಂದಿಗೆ ತುಳಸಿ, ನಿರ್ಗುಂಡಿ, ಜಂಬೀರ, ಆಮಲಕ ಪತ್ರಗಳು ಕೂಡ ಶ್ರೇಷ್ಠವಾದುದು. ಇವುಗಳನ್ನು ಪಂಚ ಅಥವಾ ಐದು ರೀತಿಯ ಬಿಲ್ವವೆಂದು ಕರೆಯಲಾಗಿದೆ.
ಸಾಮಾನ್ಯವಾಗಿ ಶಿವನನ್ನ ಎರಡು ವಿಧದಲ್ಲಿ ಆರಾಧಿಸುವುದನ್ನು ನಾವು ಕೇಳಿದ್ದೇವೆ. ಆ ಎರಡು ವಿಧದ ಆರಾಧನೆ ಬಗ್ಗೆ ತಿಳಿಸ್ಕೊಡ್ತೀರಾ?
ಶಿವನ ಆರಾಧನೆ ಎರಡು ವಿಧ. ಒಂದು ಸ್ಥಿರಲಿಂಗ ಪೂಜೆ, ಮತ್ತೊಂದು ಚರಲಿಂಗ ಪೂಜೆ.
ಸ್ಥಿರಲಿಂಗ ಪೂಜೆ ಎಂದರೆ ದೇವಾಲಯಗಳಲ್ಲಿ ಪ್ರತಿಷ್ಠಾಪಿಸಿರುವ ಲಿಂಗರೂಪಿ ಶಿವನು. ಚರಲಿಂಗ ಪೂಜೆ ಎಂದರೆ ಎಲ್ಲರ ಮನೆಯಲ್ಲಿರುವ ಸಾಲಿಗ್ರಾಮ, ಲಿಂಗಗಳು ಇತ್ಯಾದಿ.
shivaratri ಯಂದು ಸಾಮಾನ್ಯವಾಗಿ 4 ಯಾಮಗಳಲ್ಲಿ ಪೂಜೆ ಮಾಡುವುದನ್ನ ಕಾಣ್ತೇವೆ. ಇದರ ಬಗ್ಗೆ ತಿಳಿಸ್ಕೊಡಿ.
ಈಗಾಗಲೇ ನಾವು ತಿಳಿಸಿದಂತೆ ಪ್ರತಿ ಯಾಮದಲ್ಲಿ ಶಿವನನ್ನು ಕೆಳಕಂಡಂತೆ ಪೂಜೆಯನ್ನು ನಡೆಸಬೇಕೆಂದು ತಿಳಿದು ಬಂದಿದೆ. ಶಿವನನ್ನು ಅಭಿಷೇಕ ಪ್ರಿಯ ಎಂದು ಕರೆಯಲಾಗಿದೆ ಕೂಡ. ಶಿವನನ್ನು ಒಲಿಸಿಕೊಳ್ಳಲು ತ್ರಿದಳದಿಂದ ಕೂಡಿರುವ ಬಿಲ್ವಪತ್ರೆ ಶ್ರೇಷ್ಠವಾದುದು. ಇನ್ನು ಮೊದಲ ಯಾಮ ಅಂದರೆ ಸಂಜೆ ಪ್ರಾರಂಭ ಮಾಡುವ ಸಮಯದಲ್ಲಿ ಅಂದು ಪಂಚಗವ್ಯದಿಂದ ಅಭಿಷೇಕ ಮಾಡಬೇಕು. ರೇಷ್ಮೆ ವಸ್ತ್ರಧಾರಣೆಯನ್ನು ಶಿವನಿಗೆ ಅರ್ಪಿಸಬೇಕು. ಅಕ್ಷತೆಯೊಂದಿಗೆ ಚಿನ್ನಾಭರಣಗಳಿಂದ ಅಲಂಕರಿಸಿ ತಾವರೆ ಬಿಲ್ವಗಳಿಂದ ಋಗ್ವೇದದ ಮೂಲಕ ಪಾರಾಯಣ ಮಾಡುವ ಮೂಲಕ ಪೂಜೆ ಮಾಡಿದರೆ ಒಳ್ಳೆಯದು ಎಂದು ತಿಳಿದು ಬಂದಿದೆ. ಇನ್ನು ಎರಡನೇ ಯಾಮದಲ್ಲಿ ಪಂಚಾಮೃತದಿಂದ ಅಭಿಷೇಕ, ಹಳದಿ ವಸ್ತ್ರಧಾರಣೆ, ಅಕ್ಷತೆಯೊಂದಿಗೆ ರತ್ನಾಭರಣಗಳಿಂದ ಅಲಂಕರಿಸಿ ತುಳಸಿ ಬಿಲ್ವದಿಂದ ಯಜುರ್ವೇದದಿಂದ ಪಾರಾಯಣ ಮಾಡುವ ಮೂಲಕ ಪೂಜೆ ಸಲ್ಲಿಸಬೇಕು. ಮೂರನೇ ಯಾಮದಲ್ಲಿ ಜೇನುತುಪ್ಪದಿಂದ ಅಭಿಷೇಕವು, ಕೆಂಪು ರೇಷ್ಮೆ ವಸ್ತ್ರಧಾರಣೆ, ಗೋಧಿ ಅಕ್ಷತೆಯಿಂದ ಪೂಜೆ, ಮಾಣಿಕ್ಯ ಆಭರಣದಿಂದ ಅಲಂಕಾರ, ವಿವಿಧ ಪತ್ರಗಳಿಂದ ಸಾಮವೇದ ಪಾರಾಯಣದ ಮೂಲಕ ಪೂಜೆ. ನಾಲ್ಕನೇ ಯಾಮದಲ್ಲಿ ಹಾಲಿನಿಂದ ಅಭಿಷೇಕ, ನೀಲಿ ವಸ್ತ್ರಧಾರಣೆ, ಉದ್ದಿನ ಬೇಳೆಯ ಅಕ್ಷತೆಯಿಂದ ಪೂಜೆ, ಮುದ್ರಾಭರಣದಿಂದ ಅಲಂಕಾರ, ಸುಗಂಧಪೂರಿತ ಪುಷ್ಪಗಳಿಂದ ಅಥರ್ವಣ ವೇದ ಪಾರಾಯಣದ ಮೂಲಕ ಪೂಜೆ ಮಾಡಿದರೆ ಶ್ರೇಷ್ಠ ಎಂದು ತಿಳಿದು ಬಂದಿದೆ. ನಾನು ನೀಡಿರುವ ಈ ಮಾಹಿತಿಯಲ್ಲಿ ಸ್ವಲ್ಪ ವ್ಯತ್ಯಾಸವಿರಬಹುದು. ಅಂದರೆ ನಾನು ಅಧ್ಯಯನ ಮಾಡಿದ ಲೇಖನಗಳಲ್ಲಿ ದೊರಕಿದ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಹಂಚಿಕೊಂಡಿದ್ದೇನೆ, ಅನ್ಯಥಾ ಭಾವಿಸಬಾರದು.
mahashivaratri ಯ ಬಗ್ಗೆ ಇರುವ ಐತಿಹಾಸಿಕ ಘಟನೆಯನ್ನ ನೆನಪಿಸ್ಕೊಳ್ಬಹುದಾ?
mahashivaratri ಸಮಯದಲ್ಲಿ ತಿಳಿದೋ ತಿಳಿಯದೆಯೋ ಉಪವಾಸವನ್ನು ಹಾಗೂ ಶಿವನ ಪೂಜೆಯನ್ನು ಮಾಡಿದರೆ ಅದರಲ್ಲೂ ಬಿಲ್ವಪತ್ರೆಯಿಂದ ಅರ್ಚಿಸಿದವರಿಗೆ ಸಿದ್ಧಿಯುಂಟಾಗುತ್ತದೆ. ಇದಕ್ಕೆ ಉದಾಹರಣೆ ಬೇಡರ ಕಣ್ಣಪ್ಪನ ಕತೆ. ಇದನ್ನು ನಾವೆಲ್ಲರೂ ಕೇಳಿದ್ದೇವೆ. shivaratri ಯಂದು ಭಗವಂತನ ಆರಾಧನೆ ಅರ್ಚನೆಯಲ್ಲಿದ್ದು ಜಾಗರಣೆ ಮಾಡಬೇಕೇ ಹೊರತು ಬೇರೆ ಲೌಕಿಕ ಆಚರಣೆಯಿಂದ ಉತ್ತಮ ಫಲವನ್ನು ನಿರೀಕ್ಷೆ ಮಾಡಬಾರದು. ಶಿವನನ್ನು ಭವ, ಶರ್ವ, ಈಶಾನ, ಪಶುಪತಿ, ಉಗ್ರ, ರುದ್ರ, ಭೀಮ, ಮಹಾದೇವ ಎಂಬ 8 ನಾಮರೂಪದಿಂದ ಹಾಗೂ ಈಶಾನ, ತತ್ಪುರುಷ, ಅಘೋರ, ವಾಮದೇವ ಹಾಗೂ ಸದ್ಯೋಜಾತ ಎಂಬ ಪಂಚನಾಮಗಳಿಂದ ಅರ್ಚಿಸಬೇಕು. ಈ ದಿನದಂದು ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೂ ಭಸ್ಮ, ಬಿಲ್ವ, ರುದ್ರಾಕ್ಷ, ಗಂಧ, ಪತ್ರ ಹಾಗೂ ರುದ್ರ ಚಮಕಗಳಿಂದ ಕೂಡಿದ ಅಭಿಷೇಕ ಶ್ರೇಷ್ಠವಾದುದು. ಹೀಗೆ mahashivaratri ಯ ಈ ಶುಭ ಸಂದರ್ಭದಲ್ಲಿ ಸಕಲ ಕಲಾವಲ್ಲಭ ಗಾನಲೋಲ ನಟರಾಜನು ವೈದ್ಯರ ವೈದ್ಯನು, ಅಂದರೆ ಅಂಗಗಳ ಕಸಿಯನ್ನು ಪರಿಚಯಿಸಿಕೊಟ್ಟವನು ಈ ಶಿವ ಗಣಪತಿಯ ರೂಪದಲ್ಲಿ ಎಂಬುದನ್ನು ನೆನಪಿಸಿಕೊಳ್ಳೋಣ. ಆದ ಈ ಶಿವನನ್ನು ಆರಾಧಿಸುತ್ತಾ ಎಲ್ಲರೂ ಮಂಗಳವಾದುದನ್ನು ನುಡಿಯೋಣ, ಮಂಗಳವಾದುದನ್ನು ಮಾಡೋಣ, ಮಂಗಳವಾದುದನ್ನು ಕೇಳೋಣ.
ಭಾರತೀಯರು ನಂಬಿರುವುದು ದೇವನೊಬ್ಬ ನಾಮ ಹಲವು ಎಂದು. ಅಂತೆಯೇ ಶಿವ, ವಿಷ್ಣು, ದುರ್ಗೆ, ಲಕ್ಷ್ಮಿ ಹೀಗೆ ಹಲವು ದೇವದೇವತೆಗಳು ನಮ್ಮ ಮುಂದಿವೆ. ಇದನ್ನೇ ನೆಪವಾಗಿಟ್ಟುಕೊಂಡು ನಮ್ಮ ಜನರು ಏಕತೆಯಲ್ಲಿಯೂ ವಿಭಿನ್ನತೆಯನ್ನ ಹುಡುಕುತ್ತಾರೆ. ಅಂತೆಯೇ ಶಿವ ಹಾಗೂ ವಿಷ್ಣುವಿನ ನಡುವೆ ಕೂಡ ವಿವಿಧತೆಯನ್ನು ಕೂಡ ಹುಡುಕ್ತಾ ಇದ್ದಾರೆ. ಆದರೆ ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ ಎಂದು ಕೂಡ ಹಿರಿಯರು ಶಿವ, ವಿಷ್ಣು ಇವರಿಬ್ಬರಲ್ಲಿ ಭೇದವಿಲ್ಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ಆದರೂ ನಮ್ಮ ಜನರು ಇಬ್ಬರಲ್ಲಿ ಭಿನ್ನಾಭಿಪ್ರಾಯವನ್ನು ಮಾಡುವುದನ್ನು ನಾವು ಕಾಣ್ತಾ ಇದ್ದೇವೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಯಾವ ರೀತಿಯಲ್ಲಿದೆ?
ಈಗಾಗಲೇ ನೀವೇ ಹೇಳಿದಾಗೆ ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ, ಅಂದರೆ ಇವರಿಬ್ಬರಲ್ಲಿ ಯಾವುದೇ ಭೇದ ಇಲ್ಲ ಎಂಬುದನ್ನು ಸಾಬೀತುಪಡಿಸಾಗಿದೆ. ಆದರೂ ಇನ್ನೊಂದು ಶ್ಲೋಕವನ್ನು ಹೇಳಿ ಮತ್ತಷ್ಟು ಅದಕ್ಕೆ ತೂಕ ನೀಡಬಹುದು ಅಂತ ಅನಿಸುತ್ತೆ. ಶೈವೋವಾ ವೈಷ್ಣವೋ ವಾಪಿ ಯೋವಾ ಸ್ಯಾದನ್ಯ ಪೂಜಕಃ ಸರ್ವಂ ಪೂಜಾ ಫಲಂ ಹಂತಿ shivaratri ಬಹಿರ್ಮುಖಃ. ಅಂದರೆ ಶೈವನಾಗಲಿ ವೈಷ್ಣವನಾಗಲಿ ಇತರ ಯಾವುದೇ ದೇವತೆಯ ಉಪಾಸಕರಾಗಲಿ shivaratri ಯ ವಿಷಯದಲ್ಲಿ ಬಹಿರ್ಮುಖರಾಗಿದ್ದರೆ, ಅಂದರೆ ಪೂಜೆ ಮಾಡದಿದ್ದರೆ ಆತನ ಎಲ್ಲ ಪೂಜಾ ಫಲಗಳು ನಾಶವಾಗುತ್ತದೆ ಎಂಬುದಾಗಿದೆ. ಮುಂದುವರಿದು ಹೇಳುವುದಾದರೆ, ನಾವು ಹರಿಹರ ಎಂಬ ಏಕಶಿಲ್ಪದಲ್ಲಿ ಶಿವನನ್ನು ಹಾಗೂ ವಿಷ್ಣುವನ್ನು ಕಾಣುತ್ತೇವೆ. ಇನ್ನು ಶಿವಪಾರ್ವತಿಯನ್ನು ಅರ್ಧ ನಾರೀಶ್ವರನ್ನಾಗಿ ಕೂಡ ಕಾಣುತ್ತೇವೆ. ಇದು ಕೇವಲ ಮಾನವ ಮಾಡಿಕೊಂಡಿದ್ದೇ ಹೊರತು ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲೂ ತಿಳಿಸಿಲ್ಲ. ಅಲ್ಲದೆ ಸನಾತನಿಗಳಾದ ನಾವು ಸಾಕಾರ ಹಾಗೂ ನಿರಾಕಾರ ಪೂಜೆಯನ್ನು ಮಾಡುವ ಸ್ವಾತಂತ್ರ್ಯ ಹೊಂದಿದ್ದೇವೆ. ಪೂಜೆಯೇ ಬೇಡ ಎನ್ನುವವರನ್ನು ಕೂಡ ನಾವು ವಿರೋಧಿಸುವುದಿಲ್ಲ. ಹಾಗಾಗಿ ಈ ದಿನದಂದು ಶಿವ ವಿಷ್ಣು ಇಬ್ಬರೂ ಒಂದೇ ಎಂದು ನಾವು ಭಾವಿಸಬಹುದು.
ಒಟ್ಟಾರೆಯಾಗಿ ಶಿವ ಹಾಗೂ shivaratri ಯ ಈ ಸಂದರ್ಶನವನ್ನ ಪೂರ್ಣಗೊಳಿಸುವ ಸಂದರ್ಭ ಬಂದಿದೆ. ನೀವು ನಿಮ್ಮ ಅಭಿಪ್ರಾಯದ ಮೂಲಕ ಸಂದರ್ಶನವನ್ನ ಸಮಾಪ್ತಿಗೊಳಿಸಬೇಕು ಅಂತ ಕೋರ್ಕೋತೇನೆ.
ಇಂತಹ ಶಿವನು ಯಾವ ಮತಕ್ಕೂ ಸೇರಿದವನಲ್ಲ.
ಶಿವನು ಆಂತರ್ಯದ ವಿಕಾಸದ ವಿಜ್ಞಾನ. ಶಿವನಿಗೆ ಪ್ರಿಯವಾದದ್ದು ಧ್ಯಾನಾನಂದ, ಆತ್ಮಗುಣ ಸಂಪತ್ತು, ಸರ್ವಭೂತಗಳಲ್ಲೂ ದಯೆ, ಅಸೂಯೆ ಇಲ್ಲದಿರುವಿಕೆ, ಶುಚಿತ್ವ, ಅನಾಯಾಸ, ಕ್ಷಮಾಗುಣ, ಕಾರ್ಪಣ್ಯ ಇಲ್ಲದಿರುವಿಕೆ ಮತ್ತು ಮಂಗಳಕಾರಿ ಮನಸ್ಸು ಎಂಬ 8 ಆತ್ಮಗುಣಗಳು. ಒಟ್ಟಾರೆಯಾಗಿ ಅಂತರಂಗ ಶುದ್ಧಿ ಹಾಗೂ ಬಹಿರಂಗ ಶುದ್ಧಿಯಿಂದ ಇರುವುದು ಪ್ರಮುಖವು. shivaratri ಯಂದು ಇಂತಹ ಶಿವನನ್ನು ಕಾಯ ವಾಚ ಮನಸ ಅರ್ಚಿಸೋಣ. ಎಲ್ಲರಿಗೂ mahashivaratri ಯ ಶುಭಾಶಯಗಳು.
ಇದುವರೆಗೂ ಶಿವನ ಹಾಗೂ shivaratri ಯ ಬಗ್ಗೆ ತಮಗೆ ತಿಳಿದ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಹಂಚಿಕೊಂಡಿದ್ದೀರಿ. ನಿಮಗೆ ಹಾಗೂ ನಮ್ಮ ಎಲ್ಲ ಕೇಳುಗರಿಗೆ ವಂದನೆಗಳು.
ಸಂದರ್ಶನ ನಡೆಸಿಕೊಟ್ಟ ಶ್ರೀಮತಿ ಮೇಘನಾರವರಿಗೂ ಹಾಗೂ ನಮ್ಮ ನೆಚ್ಚಿನ ಎಲ್ಲ ಕೇಳುಗರಿಗೂ ಮತ್ತು ಎಲ್ಲ ಆಸ್ತಿಕರಿಗೂ ನಮ್ಮ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ mahashivaratri ಯ ಶುಭಾಶಯಗಳು.